ಪೊಲೀಸ್ ಇಲಾಖೆ ಸಂಪೂರ್ಣ ಗೊತ್ತಾಯ್ತು ಸರ್ ಇದು ಪೂರ್ಣ ರಸ್ತೆ ಇದೆ ಒಂದು ದಾರಿ ಇದ್ರೆ ಐದು ನಿರ್ತದೆ ಮಾಡ್ತಾರೆ ಇವರು ಎರಡೂ ಕಡೆ ಒಂದು ಅಲ್ಲಿ ವೆಹಿಕಲ್ ಬಿಡ್ತಾ ಇದ್ರಲ್ಲ ದೂರದಲ್ಲೇ ಬ್ಯಾರೇಕೇಡ್ ಹಾಕಬೇಕಾಯ್ತು ಇವರು ಬ್ಯಾರೇಕೇಡ್ ಹಾಕಿ ಪೊಲೀಸ್ ಹಾಕಿ ಗಾಡಿಗಳನ್ನ ಎರಡೂ ಸೈಡಿಂದ ಹೊಣೆ ಹಾಸನಿಂದ ಬರೋ ಗಾಡಿ ಇರ್ಬೋದು ಒಳೆಯ ಶಿಬಿರ ಕಾಡಿ ಇರ್ಬೋದು ಒಂದು ಐನೂರು ಮೀಟ್ರ್ ದೂರದಲ್ಲಿ ಇಂಥ ಮೆರವಣಿಗೆ ಇದ್ದಾಗ ಐನೂರು ಮೀಟ್ರ್ ದೂರದಲ್ಲಿ ಇದು ಮಾಡಬೇಕಾಯ್ತು ಅದು ಮಾಡದೇ ಇತ್ತು ಆಗ ಪೊಲೀಸರು ಇರಲಿಲ್ಲ ಅನ್ನೋದು ಒಂದು ಭಾವನೆ ಇದೆ ಜಾಸ್ತಿ ಬಂದಿಲ್ಲ ಅಂತ ಒಬ್ಬ ಭಾವನೆ ಇದೆ ಆದ್ದರಿಂದ ಸುಮಾರು ಹೋದ್ರೆ ಎಷ್ಟು ಜನ ಉಳಿತು ತಡೆಯ ಒಟ್ಟು ಒಂದು ಇಪ್ಪತ್ತೈದು ಜನಕ್ಕೆ ಇದಾಗಿದೆ ಅಂತ ನಾನು ಹೇಳೋದು ಕೂಡಲೇ ಇದು ಗಂಭೀರವಾಗಿ ಸರ್ಕಾರ ಇದ್ರ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕಂತ ದೂರಿದ್ದೇನೆ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಗಮನಕ್ಕೆ ತಂದಿದ್ದೀನಿ ಎರಡನೇದು ಯಾರು ಈ ಕುಟುಂಬ ಈ ಅನಾಹುತದಲ್ಲಿ ಪೊಲೀಸ್ ಇಲಾಖೆ ವೈದ್ಯದಿಂದ ಆಗಿರೋದ್ರಿಂದ ಕೂಡಲೇ ಸರ್ಕಾರ ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿನವ್ರಿಗೆ ಪರಿಹಾರ ಕೊಡಬೇಕಾಯ್ತು ಯಾರು ತೀರೋಗಿದ್ದಾರೆ ಅವರಿಗೆ ಆ ಕುಟುಂಬಕ್ಕೆ ಹತ್ತರಿಂದ ಹದಿನೈದು ಲಕ್ಷ ಪರಿಹಾರ ಕೊಡೋದು ಗಾಯ ಗಾಯಾಳುಗಳು ಯಾರಿದ್ದಾರೆ ಅದು ಸಂಪೂರ್ಣ ಸರ್ಕಾರನೇ ಬರೆಸ್ಬೇಕು ಅಂತ ನಾನು ಮುಖ್ಯಮಂತ್ರಿಗಳನ್ನ ಸಂಬಂಧಪಟ್ಟ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಗಮನಕ್ಕೆ ಇರ್ತಾ ಇದ್ದೀನಿ ಇದು ಪೊಲೀಸ್ ವೆಹಿಕಲ್ ಇದ್ದ ಆ್ಯಕ್ಸಿಡೆಂಟ್ ಆಗಿರೋದು ಇದನ್ನು ಸಮಗ್ರವಾಗಿ ತನಿಖೆ ನಡೆಸಿಬಿಟ್ಟು ಆ ಕುಟುಂಬಕ್ಕೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಕೊಟ್ಟರು ಏನಾಗಲ್ಲ ಎಲ್ಲೆಲ್ಲೋ ಕುರಿ ಆ ಕುಟುಂಬ ಏನು ಐದು ಓದು ಹತ್ತು ಅದನ್ನು ಕೊನೆಗೆ ನಾನು ಹೇಳಿ ಬಂದಾಗ ಈ ಘಟನೆ ಬಂದು ಒಂದು ನಾನು ಗಂಟೆ ಆಯ್ತಿದ್ದ ಒಂದು ಎಸ್ ಪಿ ಆರ್ ಗಮನಕ್ಕೂ ತಂದಿದ್ದೀನಿ ಅಡಿಷನ್ ಎಸ್ ಪಿ ಆಕೆ ಡಿ ವೈ ಎಸ್ ಪಿ ಗಮನಕ್ಕೆಲ್ಲ ತಂದಿದ್ದೀನಿ ಇದು ಸಮಗ್ರವಾಗಿ ತನಿಖೆ ಇಡಬೇಕು ಇದು ಹಿಂದೆ ಯಾವ ವೈಫಲ್ಯ ಇದೆ ಅಂತ ಇದು ನೋಡಿದರೆ ಪೊಲೀಸ್ ವೈಫಲ್ಯ ಇದ್ದರೆ ಇಂಥ ಘಟನೆ ಆಗಿರೋದು ಅಂತ ಹೇಳೋಕ್ಕಾಗುತ್ತೆ ಆಮೇಲೆ ಲಾರಿ ಚಾಲಕ ಏನಿದೆ ಕುಡಿದ ಶಿಕ್ಷಾ ಪಟ್ಟಿ ಅಂತ ಪಬ್ಲಿಕ್ ಹೇಳೋದು ಇವತ್ತು ಆ ಲಾರಿ ಚಾಲಕ ಲಾರಿ ಮಾಲೀಕರಿದ್ದಾರೆ ಓನರ್ ಇದ್ದರೂ ಹೊಸ ಮಾಡಬೇಕು